S S L C ಪರೀಕ್ಷೆ ಪ್ರಾರಂಭಕ್ಕೂ ಮುನ್ನವೇ ಶಿಕ್ಷಣ ಇಲಾಖೆಗೆ ಹೊಸ ತಲೆನೋವು. ಮೌಲ್ಯಮಾಪನ ಬಹಿಷ್ಕಾರಕ್ಕೆ ಮುಂದಾದ ಖಾಸಗಿ ಶಾಲಾ ಶಿಕ್ಷಕರು. ಖಾಸಗಿ ಶಾಲಾ ಶಿಕ್ಷಕರನ್ನ ಪರೀಕ್ಷಾ ಮೇಲ್ವಿಚಾರಕರಾಗಿ ನೇಮಕ ಮಾಡದ ಹಿನ್ನೆಲೆ ಕೇವಲ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಶಿಕ್ಷಕರನ್ನ ಪರೀಕ್ಷಾ ಮೇಲ್ವಿಚಾರಕರಾಗಿ ನೇಮಕ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಖಾಸಗಿ ಶಾಲಾ ಶಿಕ್ಷಕರು. ಪರೀಕ್ಷಾ ಮೇಲ್ವಿಚಾರಕರಾಗಿ ನಮ್ಮನ್ನ ಪರಿಗಣಿಸುವಂತೆ ಖಾಸಗಿ ಶಾಲಾ ಒಕ್ಕೂಟ ರುಪ್ಸಾ ಮನವಿ. ಪರೀಕ್ಷಾ ಕೆಲಸದಿಂದ ದೂರ ಉಳಿಯೋದಾಗಿ ಎಚ್ಚರಿಕೆ ನೀಡಿದ ರುಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ. ಸರ್ಕಾರಿ ಖಾಸಗಿ ಅಂತ ಭೇದ ಭಾವ ಮಾಡ್ತಾ ಇದೆ ಅಂತ ಶಿಕ್ಷಣ ಇಲಾಖೆ. ಈ ಕೂಡಲೇ ಪರೀಕ್ಷಾ ಮೇಲ್ವಿಚಾರಕರಾಗಿ ಖಾಸಗಿ ಶಾಲಾ ಶಿಕ್ಷಕರನ್ನ ನೇಮಕ ಮಾಡುವಂತೆ ಒತ್ತಾಯ. ಶಿಕ್ಷಣ ಇಲಾಖೆಗೆ ಒತ್ತಾಯ ಮಾಡಿದ ರುಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ.
S S L C ಪರೀಕ್ಷೆಗೆ ಖಾಸಗಿ ಅನುದಾನ ರಹಿತ ಪ್ರೌಢಶಾಲಾ ಶಿಕ್ಷಕರನ್ನು ಮೇಲ್ವಿಚಾರಕರಾಗಿ ನೇಮಕ ಮಾಡಿಕೊಳ್ಳದೆ ಅನುದ ಅನುದಾನಿತ ಮತ್ತು ಸರ್ಕಾರಿ ಶಾ ಪ್ರೌಢಶಾಲಾ ಶಿಕ್ಷಕರನ್ನು ಮಾತ್ರ ನೇಮಕ ಮಾಡಿಕೊಂಡಿರೋದು ತಾರತಮ್ಯ ಧೋರಣೆಗೆ ಒಂದು ಸಾಕ್ಷಿ ಆಗ್ತಾ ಇದೆ. S S L C board ಇತ್ತೀಚೆಗೆ ಬಹಳಷ್ಟು ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಐದು, ಎಂಟು ಮತ್ತು ಒಂಬತ್ತನೇ ಪರೀಕ್ಷೆಯಲ್ಲೂ ಹೀಗೆ ಮಾಡಿದರು. ಎಸ್ ಎಸ್ ಎಲ್ ಸಿಯ ಮೂರು ಬಾರಿ ಪರೀಕ್ಷೆ ಅಂತಾರೆ, ಆಮೇಲೆ ಪಿ ಯು ಸಿ ಮೂರು ಬಾರಿ ಪರೀಕ್ಷೆ ಅಂತಾರೆ. ಇದು ಯಾಕೆ ಪರೀಕ್ಷೆಗಳ ಹಿಂದೆ ಬಿದ್ದಿದ್ದಾರೆ ಅನ್ನೋದು ರುಪ್ಸಾ ಕರ್ನಾಟಕದ ಮೂಲ ಪ್ರಶ್ನೆ. ಅದರ ಜೊತೆಗೆ ಖಾಸಗಿ ಅನುದಾನ ರಹಿತ ಶಾಲಾ ಶಿಕ್ಷಕರನ್ನ ಕಡೆಗಣಿಸ್ತಾ ಇರೋದು ಅಥವಾ ಅನುಮಾನ ದೃಷ್ಟಿಯಲ್ಲಿ ನೋಡ್ತಾ ಇರೋದು, ಇದು ನಮ್ಮನ್ನ ಮಾನಸಿಕವಾಗಿ ಬಹಳಷ್ಟು ಕುಗ್ಗಿಸ್ತಾ ಇದೆ. ಸೊ ಹಾಗಾಗಿ ನಿನ್ನೆ ನಾವು ಸಭೆ ಸೇರಿದಂಥವರು ಖಾಸಗಿ ಅನುದಾನ ರಹಿತ ಪ್ರೌಢಶಾಲಾ ಶಿಕ್ಷಕರ ಒಕ್ಕೂಟ ಮತ್ತು ಸಂಘ ನಮ್ಮ ನಿರ್ಧಾರ ಬಹಳ ಸ್ಪಷ್ಟವಾಗಿದೆ. ನಮ್ಮನ್ನು ಮೇಲ್ವಿಚಾರಕರಾಗಿ ನೇಮಕ ಮಾಡದೆ ನಮ್ಮ ಬಗ್ಗೆ ಅನುಮಾನವನ್ನು ಸೃಷ್ಟಿ ಮಾಡಿರುವಂಥದ್ದು, ನಮ್ಮನ್ನು ಕಡೆಗಣಿಸಿರುವಂಥದ್ದು, ಅದೇ ರೀತಿ ನಾ ನಮಗೆ ಬಹಳಷ್ಟು ನೋವನ್ನುಂಟು ಮಾಡಿದ್ದೆ. ಹಾಗಾಗಿ ವ್ಯಾಲ್ಯೂಯೇಷನ್ಗೂ ಸಹಿತ ನಮ್ಮನ್ನು ನೀವು ತಗೋಬೇಡಿ, ವ್ಯಾಲ್ಯೂಯೇಷನ್ಗೂ ಸಹಿತ ನಾವು ಬರೋದಿಲ್ಲ ಅನ್ನೋ ನಿರ್ಧಾರವನ್ನು ನಾವು ನಿನ್ನೆ ತಗೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ರುಪ್ಸಾ ಕರ್ನಾಟಕ ಏನು ಶಿಕ್ಷಕರ ಸಂಘವನ್ನು ರುಪ್ಸಾ ಕರ್ನಾಟಕ ಹೊಂದಿದ್ದೆ, ಖಾಸಗಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟವನ್ನು ಕೂಡ ನಾವು ಹೊಂದಿದ್ದೀವಿ. ಹಾಗಾಗಿ ನಮ್ಮೆಲ್ಲ ಶಿಕ್ಷಕರು ಒಂದೇ ಮನಸ್ಸಿಂದ ಹೇಳ್ತಾ ಇದ್ದಾರೆ, ನಾವು ಯಾವುದೇ ಕಾರಣದಿಂದ ಪರೀಕ್ಷೆ ಫಲ ಇದಕ್ಕೆ ವ್ಯಾಲ್ಯೂಯೇಷನ್ಗೆ ನಾವು ಬರೋದಿಲ್ಲ, ವ್ಯಾಲ್ಯೂಯೇಷನನ್ನು ನಾವು ಮಾಡೋದಕ್ಕೆ ಭಾಗವಹಿಸೋದಿಲ್ಲ. ನಮ್ಮನ್ನು ಮೇಲ್ವಿಚಾರಕರಾಗಿ ನೀವು ತಗೊಳ್ತಾ ಇಲ್ಲ ಅಂತಂದರೆ, ನಮ್ಮನ್ನು ಅನುಮಾನದಲ್ಲಿ ನೋಡ್ತೀರಿ ಅಂತಂದಮೇಲೆ ವ್ಯಾಲ್ಯೂಯೇಷನ್ಗೆ ನಮ್ಮನ್ನು ಯಾಕೆ ಕರಿತೀರಾ? ಸೊ ನೀವೇ ವ್ಯಾಲ್ಯೂಯೇಷನನ್ನು ಮಾಡ್ಕೊಳ್ಳಿ. ಸೊ ನಾವು ಅದನ್ನು ಬಹಿಷ್ಕಾರ ಆಗ್ತಾ ಇದ್ದೀವಿ ಅಂತೇಳಿ ತಿಳಿಸೋದಕ್ಕೆ ಇಚ್ಛಿಸ್ತೀವಿ. ಸೊ ದಯಮಾಡಿ ಈ ರೀತಿಯ ಗೊಂದಲ, ತಾರತಮ್ಯ, ಮಲತಾಯಿ ಮಕ್ಕಳ ಧೋರಣೆಯನ್ನು ತಾಳ್ತವರೋದಿದೆಯಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಇದು ಖಂಡಿತ ಖಂಡನೀಯ ಅಂತೇಳಿ ರುಪ್ಸಾ ಕರ್ನಾಟಕ ತಿಳಿಸೋದಕ್ಕೆ ಬಯಸುತ್ತೆ. ಈ ಕುರಿತು ನಾವು ಮುಖ್ಯಮಂತ್ರಿಗಳಿಗೂ ಕೂಡ ಇವತ್ತು ಪತ್ರವನ್ನು ಬರೆದಿದ್ದೀವಿ.